Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಉಪ್ಪಿಟ್ಟಿನ ರವೆಯಿಂದ ನಾನು ಸ್ವೀಟ್ ಗಾರ್ಗೆ ಮಾಡ್ತಿದ್ದೀನಿ. ಸಿಹಿ ಗಾರ್ಗೆ ಅಂತೀವಲ್ಲ ಅದು. ಉಪ್ಪಿಟ್ಟಿನ ರವೆ ಅಂದರೆ ಕನ್ಫ್ಯೂಸ್ ಆಗಬೇಡಿ, ದಪ್ಪ ರವೆ ಅಂತೀವಲ್ವ ಆ ಥರ ರವೆಯಿಂದ ನೀವು ಆರಾಮ್ಸೆಯಾಗಿ ಸ್ವೀಟ್ ರೆಸಿಪಿನ ಮಾಡ್ಕೋಬೋದು. ಮಿನಿಮಮ್ ಹಾಫ್ ಆನ್ ಅವರಿಂದ 1 ಅವರ್ ಒಳಗಡೆ ನೀವು ಇದನ್ನು ಮಾಡ್ಕೊಂಬಿಡ್ಬೋದು. ಕರೆಕ್ಟಾಗಿ ಅರ್ಧ ಗಂಟೆಯಿಂದ 1 ಅವರ್ ನೆನೆಕ್ಕಿದ್ರೆ ಸಾಕು ರವನ. ಅಷ್ಟು ಈಸಿಯಾಗಿ ಈ ಸ್ವೀಟ್ ರೆಸಿಪಿನ ಮಾಡ್ಕೊಬೋದು. ಸಖತ್ ಸ್ಪಾಂಜಿಯಾಗಿ ಸೂಪರಾಗಿರುತ್ತೆ, ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ ಕರೆಕ್ಟ್ ಮೆಜರ್ಮೆಂಟ್ ನಿಮ್ಗೆ ತೋರಿಸ್ತಿದ್ದೀನಿ. ಒಂದು ಬೌಲು ರವೆ ನೋಡಿರಿ, ಈ ಥರ ರವೆ ಆಲ್ಮೋಸ್ಟ್ ಎಲ್ಲರೂ ಉಪ್ಪಿಟ್ಟಿಗೆ ಈ ಥರ ರವೆ ಯೂಸ್ ಮಾಡ್ತೀರಲ್ವ, ದಪ್ಪ ರವೆ. ಈ ರವಾಗೆ 1 ಕಪ್ ಆಗುವಷ್ಟು ರವೆಗೆ ಕರೆಕ್ಟ್ ಸೇಮ್ ಮೆಜರ್ಮೆಂಟಲ್ಲಿ 1 ಕಪ್ ಆಗುವಷ್ಟು ಬೆಲ್ಲ ತೊಗೊಳ್ಳಿ. ಎಲ್ಲ ಸ್ವೀಟಿಗೂ ಆಲ್ಮೋಸ್ಟ್ ನಾವು ಶುಂಠಿ ಪುಡಿ ಹಾಕ್ತೀವಲ್ವ, ಅದೇ ಥರ ಈ ಸ್ವೀಟಿಗೆ ಕೂಡ ಶುಂಠಿ ಪೌಡ್ರ್ ಹಾಕ್ಕೊಳ್ಳಿ. ನಿಮ್ಮನೇಲಿ ಏನಾದರೂ ಏಲಕ್ಕಿ ಪುಡಿ ಇದ್ದರೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಶುಂಠಿ ಮತ್ತು ಏಲಕ್ಕಿನ ಈ ಥರ ಕುಟ್ಟಿಟ್ಕೊಂಡಿದ್ದೀನಿ. ಇದಕ್ಕೇ 1 ಟೇಬಲ್ ಸ್ಪೂನ್ ಆಗುವಷ್ಟು ರೈಸ್ ತೊಗೊಳ್ರಿ. ಅನ್ನನ ಮಾಡಿರ್ತಕ್ಕಂಥ ಅನ್ನ ತೊಗೊಳ್ಳಿ, ಜಾಸ್ತಿ ಏನು ಬೇಡ, ಸ್ವಲ್ಪ ತೊಗೊಂಡ್ರೆ ಸಾಕು. ಇವಾಗ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಒಂದು ಅಗಲವಾದ ಪಾತ್ರೆಗೆ ನೀವು ತೊಗೊಂಡಿರ್ತಕ್ಕಂಥ ರವನ್ನ ಈ ಥರ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಬಿಡಿ. ಅದರಲ್ಲಿ ಏನಾದರೂ ಧೂಳು ಏನಾದರೂ ಇತ್ತಂದರೆ ಕ್ಲೀನ್ ಆಗಿಬಿಡುತ್ತೆ. ನೀರು ಹಾಕಿ ನೀಟಾಗಿ ತೊಳ್ಕೊಂಬಿಡಿ. ತೊಳ್ಕೊಂಡಾದಮೇಲೆ ನೀವು ಇದರಲ್ಲಿ ಒಂಚೂರು ನೀರು ಉಳ್ಕೊಂಡ್ಲಾರ್ದಂಗೆ ನೀವು ನೀರನ್ನ ಬಸ್ಬಿಡಬೇಕು. ನೋಡಿರಿ, ಈ ಥರ ಸ್ಪೂನಿಂದ ಚೆನ್ನಾಗಿ ಕೆಳಗಿಂದ ಮೇಲೆ ಮಾಡ್ಕೊಂಬಿಡಿ. ಮಾಡ್ಕೊಂಡಾದಮೇಲೆ ಅದರಲ್ಲಿ ಏನಾದ್ರೂ ಧೂಳು ಏನಾದರೂ ಇದ್ದರೆ ಹೊರಗೆ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ನೀರು ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಆದಮೇಲೆ ನೀವು ಇದರಲ್ಲಿ ಯಾವುದೇ ಕಾರಣಕ್ಕೂ ಒಂದು ಹನಿ ಕೂಡ ನೀರು ಉಳಿದಿರಬಾರ್ದು, ಆ ಥರ ಚೆನ್ನಾಗಿ ಸೋಸ್ಕೊಂಬಿಡಿ. ಫಸ್ಟ್ ಒನ್ ಟೈಮ್ ಸೋಸ್ಕೊಳ್ಳಿ, ಅದರಲ್ಲಿ ಏನಾದರೂ ವೈಟ್ ವೈಟ್ ಅಂಶ ಎಲ್ಲ ಹೋಗ್ಬಿಡುತ್ತೆ. ಮತ್ತೆ ಇನ್ನೊಮ್ಮೆ ನೀರು ಹಾಕ್ಕೊಂಡು ನೀಟಾಗಿ ಮತ್ತೆ ಸ್ಪೂನಿಂದ ಈ ಥರ ಗಲ್ಸಿ ಮತ್ತೊಮ್ಮೆ ತೊಳ್ಕೊಂಬಿಡಿ. ತೊಳ್ಕೊಂಡಾದಮೇಲೆ ನೀಟಾಗಿ ನೆನ್ಪಿಟ್ಕೊಳ್ಳಿ, ಇದನ್ನು ಮಾತ್ರ ಮರಿಬೇಡಿ. ಇದರಲ್ಲಿರ್ತಕ್ಕಂಥ ನೀರನ್ನ ಒಂದು ಹನಿ ಕೂಡ ರವೆ ಒಳಗೆ ಉಳ್ಕೊಂಡಿರಬಾರ್ದು, ಆ ಥರ ನೀವು ನೀರನ್ನ ಬಸ್ಬಿಡಬೇಕು. ಅಕಸ್ಮಾತ್ ಜಾಸ್ತಿ ನೀರು ಹಾಕಿ ಅದರಲ್ಲೇ ನೀರಲ್ಲೇ ಬಿಟ್ಬಿಟ್ರೆ ರವೆ ಪೂರ್ತಿ ನೆನ್ಕೊಂಬಿಡುತ್ತೆ. ಸೊ ಹಂಗಾಗಿ ಈ ಥರ ತೆಗೆದ್ಬಿಡಿ, ಒಂದು ಚೂರು ನೀರಿರಬಾರ್ದು. ಮೇನ್ ಟ್ರಿಕ್ ಇದರಲ್ಲಿ ಇದೆ. ಹಾಗೆ 1 ಅವರ್ ಬಿಟ್ಬಿಡಿ, ನೀರು ಹಾಕಿ ಏನು ಬಿಡೋಕ್ಕೆ ಹೋಗ್ಬೇಡಿ. ಅರ್ಧ ಗಂಟೆಯಿಂದ 1 ಅವರಲ್ಲೇ ಇದು ನೆನ್ಕೊಂಬಿಡುತ್ತೆ. ನೀರು ಹಾಕಿ ನೆನೆಸ್ಬೇಡಿ, ಅದು ನೆನಪಲ್ಲಿಟ್ಕೊಳ್ಳಿ. ನೀವೇನು ರವೆ ತೊಳೆಯೋಕ್ಕೆ ಏನು ನೀರು ಯೂಸ್ ಮಾಡಿ ಬಸ್ಬಿಟ್ಟಿರ್ತಾರೋ ಅಷ್ಟೇ ಸಾಕು. ಇದಕ್ಕೆ ಮತ್ತೆ ನೀರು ಹಾಕಿ ರವನ ನೆನೆಲಿಕ್ಕೆ ಬಿಡಬೇಡಿ. ಸುಮ್ಮನೆ ನೀರು ಎಲ್ಲ ಅಷ್ಟು ಸೋಸ್ಬಿಟ್ಟು ಹಾಗೆ ಬಿಟ್ಬಿಡಿ, ಅಷ್ಟರಲ್ಲೇ ಅದು ನೆನ್ಕೊಂಬಿಡುತ್ತೆ. ಇದಕ್ಕೆ ಇವಾಗ ನಾವು ಬೆಲ್ಲ ಕರಗಿಸ್ಕೊಳ್ಳೋಣ. ಡೈರೆಕ್ಟಾಗಿ ಬೆಲ್ಲ ಹಾಕ್ಬೇಡಿ, ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸರಿರುತ್ತಲ್ವ. ಸೊ ಹಂಗಾಗಿ ಸ್ವಲ್ಪ ಬೆಲ್ಲನ ಈ ಥರ ಕರಗಕ್ಕೆ ಇಟ್ಟಿದ್ದೀನಿ. ಒಂದು ಬೌಲ್ ಆಗೋಷ್ಟು ಬೆಲ್ಲಕ್ಕೆ ಒಂದೆರಡು ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ತುಂಬ ನೀರು ಹಾಕೋಕ್ಕೆ ಹೋಗಬೇಡಿ. ಮತ್ತು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕಿ ಕರಗಲಿಕ್ಕೆ ಇಟ್ಬಿಡಿ. ಕರಗಿದಾದಮೇಲೆ ನೋಡ್ರಿಲಿ ಈ ಥರ ರವೆ ಸಖತ್ತಾಗಿ ನೆನ್ಕೊಂಡಿರುತ್ತೆ. ಕರೆಕ್ಟಾಗಿ ಅರ್ಧ ಗಂಟೆ ಟೈಮ್ ಇದ್ದರೆ ಸಾಕು ಇದಕ್ಕೆ, ಇಲ್ಲಪ್ಪ ಅಂದರೆ 1 ಅವರ್ ನೆನ್ಕೊಂಡ್ರೆ ಸಾಕು. ಈ ರವೆಗೆ ನಾವೇನು 1 ಟೇಬಲ್ ಸ್ಪೂನ್ ಆಗುವಷ್ಟು ಅನ್ನ ತೊಗೊಂಡಿದ್ವಲ್ವ, ಇದರೊಳಗೆ ಹಾಕ್ಕೊಳ್ಳಿ. ಅದನ್ನು ಫಸ್ಟ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಇದಕ್ಕೇ ಶುಂಠಿ ಮತ್ತು ಏಲಕ್ಕಿ ಪೌಡ್ರು ತೊಗೊಂಡಿದ್ವಲ್ವ, ಅದನ್ನು ಹಾಕ್ಕೊಂಬಿಡಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡಿ. ಇದು ಹಾಕೋದ್ರಿಂದ ಫ್ಲೇವರು ಬರುತ್ತೆ, ಸಖತ್ ಟೇಸ್ಟ್ ಕೊಡುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಏಲಕ್ಕಿ ಮತ್ತು ಶುಂಠಿ ಪೌಡ್ರನ್ನ ಯೂಸ್ ಮಾಡ್ತಿದ್ದೀನಿ. ಅನ್ನ ಹಾಕೋದ್ರಿಂದ ನೀವು ಮಾಡ್ತಕ್ಕಂಥ ಸಿಹಿಗಾರಿಗೆ ಸಖತ್ ಸಾಫ್ಟ್ ಕೊಡುತ್ತೆ. ಸೊ ಹಂಗಾಗಿ ಅನ್ನ ಕೂಡ ಹಾಕ್ಕೊಳ್ಳಿ. ಇವಾಗ ಏನು ಕರಗಿರುತ್ತಲ್ವ ಬೆಲ್ಲ, ಆ ಬೆಲ್ಲನ ಇದರೊಳಗೆ ಸೋಸ್ಕೊಳ್ಳಿ. ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಬೇಡಿ, ಒಂದು ಜರಡಿ ಸಹಾಯದಿಂದ ಬೆಲ್ಲನ ಸೋಸ್ಕೊಂಬಿಡಿ. ಸೋಸ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಡಿ. ಬಿಸಿ ಬಿಸಿದನ್ನೇ ಹಾಕ್ಬೋದು, ಇಲ್ಲಾಂದರೆ ಆರಿಸಿ ಬೇಕಾದರೆ ಹಾಕ್ಕೋಬೋದು, ಯಾವ ಥರ ಬೇಕಾದರೂ ಹಾಕ್ಕೋಬೋದು. ಈ ಥರ ಚೆನ್ನಾಗಿ ಹಾಕ್ಕೊಂಬಿಡಿ. ಹಾಕ್ಕೊಂಡಾದಮೇಲೆ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡು ಇದು ನೀಟಾಗಿ ಕಂಪ್ಲೀಟಾಗಿ ಕಲಿಸ್ಕೊಂಡಾದಮೇಲೆ ಒಂದು ಮಿಕ್ಸಿ ಜಾರಿ ತೊಗೊಳ್ಳಿ. ಒಂದು ಮಿಕ್ಸಿ ಜಾರಿ ಒಳಗೆ ಇದನ್ನು ನೀವೇನು ಕಲಿಸ್ಕೊಂಡಿರ್ತೀರಲ್ವ ರವೆ ಮತ್ತು ಬೆಲ್ಲನ, ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಳೋದ್ರಿಂದ ಅದು ಗಟ್ಟಿ ಬರುತ್ತೆ. ಸೊ ಹಂಗಾಗಿ ನೀವು ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಮತ್ತು ನೀವು ಕಲಸಿದ ತಕ್ಷಣ ಡೈರೆಕ್ಟಾಗಿ ಹಾಕ್ಕೋಬಾರ್ದು. ಈ ಥರ ಮಿಕ್ಸಿಗೆ ಹಾಕ್ಕೊಂಡಾದಮೇಲೆ ನೋಡಿರಿ, ಕರೆಕ್ಟಾಗಿ ಅದಕ್ಕೆ ಬರುತ್ತೆ. ಸಿಹಿ ಮತ್ತು ರವೆ ಎರಡೂ ಚೆನ್ನಾಗಿ ಮಿಕ್ಸಿ ಆಗುತ್ತೆ. ಈ ಥರ ಕಲಿಸ್ಕೊಳೋದ್ರಿಂದ ನೀಟಾಗಿ ಸಿಹಿ ಅಂಶನ ರವೆ ಪೂರ್ತಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಸಖತ್ತಾಗಿರುತ್ತೆ ಈ ಸ್ವೀಟ್ ಮಾತ್ರ. ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಥರ ಗಟ್ಟಿ ಬರಬೇಕು. ಅಪ್ಪಿತಪ್ಪಿ ಏನಾದ್ರೂ ನೀವು ನೀರು ಬಿಟ್ಟು ರವದಲ್ಲಿ ಏನಾದರೂ ನೀರಾಗಿತ್ತಪ್ಪ ಅಂದರೆ, ಅಕಸ್ಮಾತು ಬೆಲ್ಲದಲ್ಲಿ ಏನಾದರೂ ನೀರಿನ ಅಂಶ ಜಾಸ್ತಿ ಆಗಿ ಬ್ಯಾಟರ್ ಏನಾದರೂ ತೆಳು ಆಗಿದ್ದರೆ ನೀವು ಇದಕ್ಕೆ ಗೋಧಿ ಹಿಟ್ಟಾಗಲಿ ಹಾಕ್ಕೊಂಡು ಕಲಿಸ್ಕೋಬೋದು. ತೆಳು ಆಯ್ತಂತ ಭಯ ಪಟ್ಕೊಬೇಡಿ. ನೀವು ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಕರೆಕ್ಟಾಗಿ ಒಂದು ಅದಕ್ಕೆ ಬಂದುಬಿಡುತ್ತೆ. ನೋಡಿ, ನೀವು ಗೋಧಿ ಹಿಟ್ಟು ಏನಾದರೂ ಭಾಳ ತೆಳು ಅನಿಸಿದ್ರೆ ಇನ್ನೂ ಸ್ವಲ್ಪ ಬೇಕಾದರೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡಿ. ನೋಡಿರಿ, ಇಷ್ಟಿರಬೇಕು ಇದು. ನಾನು ಇವತ್ತು ತೋರಿಸ್ತಿದ್ದೀನಲ್ಲ, ಇದು ಪರ್ಫೆಕ್ಟಾಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿ. ಅಂದರೆ ನಾವು ಇದಕ್ಕೆ ಗಾರ್ಗೆ ಹಾಕ್ಲಿಕ್ಕೆ ಕೈ ಬಿಡಬೇಕದು ಅಷ್ಟು ಕರೆಕ್ಟಾಗಿರಬೇಕು. ಹಾಗಂತ ಪೂರ್ತಿ ಗಟ್ಟಿ ಮಾಡ್ಕೋಬೇಡಿ, ಮತ್ತು ಒಳಗಡೆ ಬೇಯೋದಿಲ್ಲ. ಈ ಥರ ಚೆನ್ನಾಗಿ ಎಣ್ಣೆ ಕಾಸ್ಕೊಂಬಿಡಿ. ಕಾಸ್ಕೊಂಡಾದಮೇಲೆ ಸೇಮ್ ನೀವೇನು ಜಾಮೂನ್ ಮಾಡೋಕ್ಕೆ ಯಾವ ಥರ ಶೇಪಲ್ಲಿ ಹಾಕ್ತೀರೋ ಆ ಥರ ಶೇಪಲ್ಲಿ ಹಿಂಗೆ ಬಿಡ್ತಾ ಹೋಗ್ಬಿಡಿ. ಸಖತ್ತಾಗಿ ಬರುತ್ತೆ. ಇದು ನೋಡೋಕ್ಕೆ ಗೋಲಿ ಬಜ್ಜಿ ಥರನೇ ಕಾಣಿಸುತ್ತೆ, ಸಖತ್ ಟೇಸ್ಟ್ ಇರುತ್ತೆ. ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಅಷ್ಟು ಸೂಪರಾಗಿರ್ತಕ್ಕಂಥ ಸ್ವೀಟು ಇದು. ನಮ್ಮ ಮಮ್ಮಿ ಸಖತ್ತಾಗಿ ಮಾಡ್ತಾರೆ. ಇದು ರವೆಯಿಂದನೇ ಮಾಡಿ ಭಾಳನೇ ಟೇಸ್ಟ್ ಕೊಡುತ್ತೆ. ನೋಡ್ರಿ, ಸೇಮ್ ಜಾಮೂನ್ ಥರನೇ ಕಾಣಿಸ್ತಿದೆ, ಅಷ್ಟು ಸೂಪರಾಗಿರ್ತಕ್ಕಂಥ ಸ್ವೀಟ್ ಇದು. ಚೆನ್ನಾಗಿ ಎರಡು ಕಡೆ ಈ ಥರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎರಡು ಕಡೆನೂ ಈ ಥರ ತಿರುಗಿಸ್ತಾ ಹೋಗಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಒಳಗೆ ಕೂಡ ಪರ್ಫೆಕ್ಟಾಗಿ ಸ್ಪಾಂಜಿಯಾಗಿ ಇದು ಆಗುತ್ತೆ. ಬಟ್ ಇದೇನಪ್ಪ ಅಂದರೆ ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಮಾಡಿ 1 ಅವರ್ ಬಿಟ್ಟು 2 ಅವರ್ ಬಿಟ್ಟು ತಿನ್ನಿ, ಸ್ವೀಟೆಲ್ಲ ಕರೆಕ್ಟಾಗಿ ಅನಿಸುತ್ತೆ. ಬಿಸಿ ಬಿಸಿ ತಿನ್ನೋಕ್ಕಿಂತ 1 ಅವರ್ ಇಲ್ಲ 2 ಅವರ್ ಬಿಟ್ಟು ತಿಂದರೆ ಅಂತೂ ಸಖತ್ ಟೇಸ್ಟ್ ಇರುತ್ತೆ. ಮಕ್ಳಿಗಂತೂ ಬಾಯಲ್ಲೇ ಕರಗುತ್ತೆ, ಅಷ್ಟು ಸೂಪರಾಗಿರ್ತಕ್ಕಂಥ ಸ್ವೀಟ್ ಇದು. ನೀವೇನಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ ನೋಡಿರಿ. ಈ ಥರ ಎರಡು ಕಡೆ ಚೆನ್ನಾಗಿ ಬೆಂದ್ಕೊಂಡಾದಮೇಲೆ, ಅಂದರೆ ಗೋಲ್ಡನ್ ಬ್ರೌನ್ ಬರಬೇಕು, ಆ ಥರ ಬಂದಮೇಲೆ ಒಂದು ಪಾತ್ರೆಗೆ ತಕ್ಕೊಂಬಿಡಿ. ತಕ್ಕೊಂಡಾದಮೇಲೆ ನಾನು ಇನ್ನೊಂದು ಸ್ಟೆಪ್ ಕೂಡ ಹಾಕಿ ತೋರಿಸ್ತಿದ್ದೀನಿ ನೋಡಿರಿ. ಕೈ ಎಷ್ಟು ಚೆನ್ನಾಗಿ ಬಿಡ್ತಿದೆ, ಕೈ ಕೂಡ ಹಿಡಿಯೋದಿಲ್ಲ. ಈ ಥರ ಸ್ವಲ್ಪ ಅಂದರೆ ಒಂದು ಗೋಲಿ ಬಜ್ಜಿಗೆ ಎಷ್ಟು ತೊಗೊತೀರೋ ಅಷ್ಟು ತೊಗೊಂಡು ತೊಗೊಂಡು ಹಾಕ್ತಾ ಹೋಗ್ಬಿಡಿ. ಹಾಕ್ದಂಗೆಲ್ಲ ಅದು ಕರೆಕ್ಟಾಗಿ ಬಂದ್ಬಿಡುತ್ತೆ. ನೀವು ದೊಡ್ಡ ಬೇಕಾದರೂ ಮಾಡ್ಕೋಬೋದು, ಬಟ್ ಇದು ಹಾಕಿದ ತಕ್ಷಣ ಚೆನ್ನಾಗಿ ಅರಳ್ಕೊಂಬಿಡುತ್ತೆ. ಇದು ಗುಂಡು ಗುಂಡಾಗಿ ಅಲ್ಲೇ ಕುತ್ಕೊಳ್ಳೋದಿಲ್ಲ. ಚೆನ್ನಾಗಿ ನೀವು ಹಾಕಿದ ಸ್ವಲ್ಪ ಇದ್ದರೂ ಕೂಡ ಅದು ಚೆನ್ನಾಗಿ ಕ್ವಾಂಟಿಟಿ ಕೊಡ್ತಾ ಹೋಗುತ್ತೆ. ಇವಾಗ ನೋಡಿರಿ, ತೋರಿಸ್ತಿದ್ದೀನಿ ನೋಡಿರಿ, ಇಷ್ಟು ತೊಗೊಂಡ್ರೆ ಸಾಕು. ತೊಗೊಂಡಾದಮೇಲೆ ಈ ಥರ ಮತ್ತೆ ಫ್ರೈ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ.
ನೋಡಿರಿ, ಇವಾಗ ಒಳಗಡೆ ಯಾವ ಥರ ಬೆಂದಿದೆ ಅಂತ ಕೂಡ ತೋರಿಸ್ತೀನಿ. ಸೇಮ್ ಜಾಮೂನು ಒಳಗಡೆ ಯಾವ ಥರ ರವ ರವ ಆಗಿ ಕಾಣಿಸುತ್ತೋ ಅದೇ ಥರನೇ ಇರುತ್ತೆ ಇದು ಕೂಡ. ರವೆಯಿಂದ ಮಾಡಿರ್ತಕ್ಕಂಥ ಈ ಸಿಹಿ ಗಾರ್ಗೆ ಏನಾದರೂ ನೀವು ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವೀಡಿಯೋದು ನೋಟಿಫಿಕೇಷನು ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲ ತುಂಬ thanks ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಮತ್ತು ನಿಮ್ಮ ಆಶೀರ್ವಾದ ನನ್ನ ಚಾನಲ್ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.